Hi guys, welcome to my channel. So ಯಾರಿಗೆಲ್ಲ ಆನ್ಲೈನಲ್ಲಿ ಕನ್ನಡದಲ್ಲಿ ಆರಿ ವರ್ಕ್ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದೆ, ಸೊ ಅವ್ರು ನಮ್ಮ ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ನಾವು ನೋಡಿ, ಇದು ಈಗ ಲೇಟೆಸ್ಟ್ ಆಗಿ ಒಂದು ಒನ್ ವೀಕ್ ಬ್ಯಾಕ್ ನಾನು ವೀಡಿಯೋಸ್ ಮಾಡಿಟ್ಟದ್ದು, ಅಂದರೆ ನನ್ನ ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟಿಗೆ. ಬಟ್ ನಾನು ನಿಮಗೆ ತೋರಿಸ್ತಿದ್ದೇನೆ ನಮ್ಮ ಕ್ಲಾಸ್ ಸ್ಟೂಡೆಂಟಿಗೆ ಯಾವ ರೀತಿ ಎಲ್ಲ ವರ್ಕ್ ನಾವು ಮಾಡ್ತಿದ್ದೇವೆ ಅಂತ. ಬಟ್ ಇದು ಈಗ ನಾನು ಈ ವೀಕ್ ಕಲಿಸ್ಲಿಕ್ಕಿರೋದು ನಮ್ಮದು ಇಷ್ಟು ಪ್ಯಾಟರ್ನ್ ಅವರಿಗೆ ಹೇಳಿಕೊಡ್ಲಿಕ್ಕಿದೆ. ಫುಲ್ ಇದು ಜರ್ದೋಸಿ ಕ್ಲಾಸ್. ನಿಮಗೆ ಜರ್ದೋಸಿ ಬೇಡ, ನಮಗೆ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಬೇಕು ಅಂದರೆ ಆ ರೀತಿ ಕೂಡ ಹೇಳಿಕೊಡ್ತೇವೆ. ಅಥವಾ ನಿಮಗೆ ಬೇಸಿಕ್ ಟು ಮಾಸ್ಟರ್ ಕೋರ್ಸ್ವರೆಗೂ ಬೇಕು ಅಂದರೂ ಅದು ರೀತಿ ಹೇಳಿಕೊಡ್ತೇವೆ. ಇಲ್ಲ, ನಮ್ಮದು ಎಲ್ಲ ಕ್ಲಾಸ್ ಕಲ್ತಾಗಿದೆ, ನಮಗೆ ಖಾಲಿ ಜರ್ದೋಸಿ ವರ್ಕ್ ಹೇಳಿಕೊಡಿ ಅಂದರೂ ಕೂಡ ನಿಮಗೆ ಜರ್ದೋಸಿ ಟೂ ಮಂತ್ಸ್ ಕೋರ್ಸ್ ಇದೆ. ಸೊ ನೋಡ್ಬೋದು ನೀವು ಜರ್ದೋಸಿಯಲ್ಲಿ ನಾವು ಯಾವ ರೀತಿ ಪ್ಯಾಟರ್ನ್ ಎಲ್ಲ ಹೇಳಿಕೊಡ್ತೇವೆ ಅಂತ. ಇದು complete zardozi with thread work. ನಿಮ್ಗೆ ಇದರಲ್ಲಿ ದೊಡ್ಡ ದೊಡ್ಡ ಬೀಡ್ಸ್ ಆಗಲಿ ಅಥವಾ ಬೇರೆ ಬೇರೆ ಆ, ಹಾಕಿ ನಾವು ಸ್ಟಿಚಸ್ ಡೀಟೇಲ್ಸ್ ಹೇಳಿಕೊಡೋದಿಲ್ಲ. ನೋಡಿ, ಇದು ಕೂಡ ಹಾಗೆ ನೆಕ್ ಡಿಸೈನು. ಸೊ ಇದು ಕೂಡ ಹಾಗೆ ನಿಮಗೆ ಕಟ್ ಬೀಡ್ ಮತ್ತು ಥ್ರೆಡ್ ವರ್ಕ್, ಫುಲ್ ಜರ್ದೋಸಿ ವರ್ಕ್, ಈ ರೀತಿ ಪ್ಯಾಟರ್ನ್ ಎಲ್ಲ ಹೇಳಿಕೊಡ್ತೇವೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ಜಾಯ್ನ್ ಆಗಿ. ಜಸ್ಟ್ ಟೂ ತೌಸಂಡ್ ರುಪೀಸಿಗೆ ನೀವು ಟೂ ಮಂತ್ಸ್ ಕಲಿಬೋದು ಜರ್ದೋಸಿ ವರ್ಕ್ನ. ನೋಡಿ ಯಾವ ರೀತಿ ಡಿಸೈನ್ಸ್ ಎಲ್ಲ ಇದೆ ಅಂತ. ಇದು ನೋಡಿ, ಇದೀಗ ಹೊಸದಾಗಿ ನಾವು ಈಗ ನಾನು ರೆಕಾರ್ಡ್ ಮಾಡ್ತಿದ್ದೇನೆ. ಇಷ್ಟು ನನಗೆ ಈಗ ರೆಕಾರ್ಡ್ ಮಾಡಲಿಕ್ಕಿದೆ. ಇದು ನಂದು ಜರ್ದೋಸಿ ಪ್ಯಾಟರ್ನ್ ಇನ್ನೂ ಇದೆ. ಇದು ಜಸ್ಟ್ ನಿಮಗೆ ಟೂ ವೀಕ್ಸ್ ಇದ್ದು ಕ್ಲಾಸ್ ಇದ್ದು ವೀಡಿಯೋಸ್ ಬರುತ್ತೆ. ಇಷ್ಟು ಡಿಸೈನ್ಸ್ ಟೂ ವೀಕ್ಸ್ ಆಯಿತಾ? ಸೊ ಇನ್ನೂ ಟೂ ಮಂತ್ಸ್ ವೀಡಿಯೋಸ್ ಇದೆ. ಸೊ ಅದರಲ್ಲಿ ಕೂಡ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಎಲ್ಲ ಹೇಳಿಕೊಡ್ತೇವೆ. ಜಸ್ಟ್ ಟೂ ತೌಸಂಡಿಗೆ ಟೂ ಮಂತ್ ಇದೆ. ಖಾಲಿ ಜರ್ದೋಸಿ ವರ್ಕ್ ವಿತ್ ಥ್ರೆಡ್ ವರ್ಕ್ ಬರುತ್ತೆ ನಿಮಗೆ. ಇಲ್ಲಾಂದರೆ ನಿಮಗೆ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಸಾಕು ಅಂದರೆ ಜಸ್ಟ್ ತೌಸಂಡ್ ರುಪೀಸಿಗೆ ಕ್ಲಾಸ್ ಇದೆ. ನಿಮಗೆ ಬೇಸಿಕ್ ಟು ಮಾಸ್ಟರ್ ಕೋರ್ಸ್ ಬೇಕು ಅಂದರೆ ಎರಡು ತಿಂಗಳ ಕೋರ್ಸ್ ಇದೆ ತ್ರೀ ತೌಸಂಡಿಗೆ. ಅದರಲ್ಲಿ ಕೂಡ ಒನ್ ಡೇ ಲೈವ್ ಕ್ಲಾಸ್ ಇರುತ್ತೆ. ನಿಮ್ಮ ಡೌಟ್ ಎಲ್ಲ ನಾವು ಕ್ಲಿಯರ್ ಮಾಡ್ತೇವೆ ಸ್ಯಾಟರ್ಡೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದ್ರೆ ಮೆ ಇಂಟ್ರೆಸ್ಟ್ ಇತ್ತು ಅಂದರೆ ಮೆಸೇಜ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೇನೆ. ಸೊ ಅಲ್ಲಿ ವಾಟ್ಸಪ್ ಮಾಡಿ, ನಾನು ಡೀಟೇಲ್ ಆಗಿ ನಿಮಗೆ ತಿಳಿಸಿಕೊಡ್ತೇನೆ. Thank you.